ಹಲೋ ಗೈಸ್, ಪಂದ್ಯದ ಮಧ್ಯೆ ನಡೆಯಿತು ದೊಡ್ಡ ಜಗಳ. ಇಂಡಿಯಾ ವರ್ಸಸ್ ಬಾಂಗ್ಲಾ ಮೊದಲ ಟೆಸ್ಟ್ ಪಂದ್ಯ ಚೆನ್ನೈ ಅಂಗಳದಲ್ಲಿ ನಡೀತದೆ. ಟಾಸ್ ಗೆದ್ದ ಬಾಂಗ್ಲಾ ತಂಡ ಬೌಲಿಂಗ್ ಆಯ್ದುಕೊಂಡಿದೆ. ಅದೇ ಥರ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಆರಂಭದಲ್ಲೇ ಆಘಾತ ಆಗಿದೆ. ಆದರೆ ಹತ್ತು ಓವರ್ಗೆ ನಮ್ಮ ಟೀಮ್ ಇಂಡಿಯಾ ಮೂರು ವಿಕೆಟ್ ಕಳೆದುಕೊಂಡಿತ್ತು. ಬಟ್ ಈ ಹಂತದಲ್ಲಿ ತಂಡಕ್ಕೆ ಆಧಾರವಾಗಿದ್ದು ಯಶಸ್ವಿ ಜೈಸ್ವಾಲ್ ಮತ್ತು ರಿಷಬ್ ಪಂತ್. ಇದೀಗ ಪಂದ್ಯದ ಮಧ್ಯೆ ಒಂದು ದೊಡ್ಡ ಗಲಾಟೆ ಕೂಡ ಇಲ್ಲಿ ನಡೆದೋಯ್ತು. ಏನಾಯ್ತಪ್ಪ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಟೀಮ್ ಇಂಡಿಯಾ ಆಟಗಾರ ರಿಷಬ್ ಪಂತ್ ಅವರು ಸ್ಟ್ರೈಕ್ ಇರಬೇಕಾದ್ರೆ ವಿಕೆಟ್ ಕೀಪರ್ ಆದ ಬಾಂಗ್ಲಾ ತಂಡದ ಆಟಗಾರ ಲಿಟನ್ ದಾಸ್ ಪಂತ್ ಅವರನ್ನು ಕೆಣಕಿದ್ರು. ಆದರೆ ಇವು ನೋಡು, ಇವನನ್ನು ಸಾಯುತ್ತಾನೆ ಅಂತ ಕೂಡ ಹೇಳಿದರು. ಅದೇ ಥರ ಪಂತ್ ಕೂಡ ಅವರಿಗೆ ತಕ್ಕ ಉತ್ತರವನ್ನೇ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ಅಂತಂದರೆ ನೋಡ್ಬೋದು, ಇನ್ನು ಕಾಲಿಗೆ ಚೆಂಡು ಬಡಿದ್ರೆ ಪಕ್ಕ ಅವನು ಸಾಯ್ತಾನಂತ ಇವರು ಹೇಳಿದರು. ಇದೇನಪ್ಪ ಅಂದರೆ ಪಂದ್ಯದ ಮಧ್ಯೆ ಒಂದು ಹೈ ವೋಲ್ಟೇಜ್ ಜಗಳ ಅಂತಲೇ ಹೇಳ್ಬೋದು. ಬಟ್ ಸದ್ಯಕ್ಕೆ ಭಾರತ ತಂಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಓವರ್ಗೆ ಎಂಬತ್ತೆಂಟು ರನ್ ಗಳಿಸಿ ಮೂರು ವಿಕೆಟ್ ಕಳೆದುಕೊಂಡಿದೆ. ಇತರ ಜೈಸ್ವಾಲ್ ಅವರು ಮೂವತ್ತೇಳು ರನ್ ಹೊಡೆದರೆ ರಿಷಬ್ ಪಂತ್ ಮೂವತ್ತ ಮೂರು ಹೊಡೆದರು. ಬಟ್ ಟೀಮ್ ಇಂಡಿಯಾಗೆ ಈ ಸ್ಟಾರ್ ಆಟಗಾರರು ಅಬ್ಬರಿಸ್ತಾ ಇದ್ದಾರೆ. ಇದು ಏನಪ್ಪ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಒಂದು ಟೆಸ್ಟ್ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. Thank you.